Hi guys, welcome back to our YouTube channel. Series 13 shoot start ಆಗ್ತಾ ಉಂಟು. ಇವರದೊಂದು ಅವಸ್ಥೆ ಅಂತ ಅಂದ್ರೆ ನೋಡಿ ನೀವೇ. ಎಲ್ಲ ಮಾಡ್ತಾರೆ ಒಂದು ವಿಡಿಯೋಗೋಸ್ಕರ. ಏನ್ ಬೇಕಾದ್ರೂ ಮಾಡ್ಬೋದು. ನಿಮಗೋಸ್ಕರ ಒಂದು ಬೆಳಗ್ಗೆಯಿಂದ ವೇಟ್ ಮಾಡ್ತಿದ್ದಾರೆ. ಯಾವ ಗಾಡಿ ಬಂದ್ರು ನೀವು ಬಂದ್ರ ಅಂತ ನೋಡ್ತಿದ್ರು.
ನಾನು ಕಡಬದಿಂದ ಬಂದಷ್ಟು ಈಗ ವಾಪಸ್ ಸುಳ್ಯಕ್ಕೆ ದೀಪಾವಳಿ ಸೇರಿ.
ಓ, ಎಂತ ಪ್ರಸಿದ್ಧಿ. ನಿನ್ನಪ್ಪ, ನಿನ್ನಪ್ಪ ಎಲ್ಲಿ? ನಿನ್ನಪ್ಪ ಎಲ್ಲಿದ್ದಾರೆ?
ಅಪ್ಪ ಅಲ್ಲಿ, ಅಪ್ಪ ಅಲ್ಲಿ ಮೇಲೆ.
ನೀ ಸತ್ತದ ಅಪ್ಪನಾಗೆ. ಯಬ್ಬು, ಯಬ್ಬು, ಕೆತ್ತವಾಯ್ತು. ಅಪ್ಪ ಹತ್ತದನ್ನು ನೋಡಿದಾಳೆ. ಇನ್ನು ಪಸದಿ ಹತ್ತಿದ್ರೆ ಬೈಲಿಕ್ಕಿಲ್ಲ. ಇದು ಅಪ್ಪ ಕಲಿಸಿಕೊಟ್ಟದ್ದು ಅಲ್ಲಿ ಇಲ್ಲಿ ಹತ್ಲಿಕ್ಕೆ. ಅಪ್ಪ ಡೈಲಾಗ್ ಹೇಳುವಾಗ ಸುಮ್ಮನೆ ಇರಬೇಕು ಪ್ರಸಿದ್ಧಿ. ಪಾಪೆ ಹಾಕ್ಬಾರ್ದು ಪ್ರಸಿದ್ಧಿ. ಅಪ್ಪ ಡೈಲಾಗ್ ಹೇಳುವಾಗ ಸುಮ್ಮನೆ ಇರಬೇಕು. ಗಾಡಿ ಮೂವ್ ಆಗುದಂತೀಗ ನೋಡು. ಅಪ್ಪ ಈಗ ಬೀಳ್ತಾರ ಇಲ್ಲವ? ಗಾಡಿ ಮೂವ್ ಆಗುವಾಗ ಅಪ್ಪ ಬೀಳ್ತಾರ? ಬಚ್ ಬಚ್ಚಿ ಕೊನಲ್ಲ ಅಂತಾನೆ ಕೊನಲ್ಲ ಏನ್ ಕೊನಲೆ ಕೊನಲೆ. ಅರೆ ಸುಳ್ಯ ಪಾರುಂಡ ಸುಳ್ಯಾಗ ಅಂಚನೆ ಪೋಲೆ ಸುಳ್ಯ ಬುಟ್ಟ ಪೋಲೆ ಯಾವ ಯಾಂಡು ಆಂಡ್ ಆಂಡ್. ನಾನು ನಿನ್ನೆ ಹೇಳಿಲ್ವ, ಇವರೊಟ್ಟಿಗೆ ವಿಡಿಯೋ ಮಾಡುವವರು ಎಷ್ಟು ಕಷ್ಟ ಪಡ್ತಾರೆ ನೋಡಿ. ಎಲ್ಲೆಲ್ಲ ಹತ್ತಿಸ್ತಾರೆ ವಿಡಿಯೋ ಮಾಡುವವರನ್ನು ಸರ್.
ಇವತ್ತಿನ ನಮ್ಮ ವಿಡಿಯೋದ ಪ್ರಾಯೋಜಕರು ಬಿ ಗಾರ್ಡ್ ಪ್ರೈವೇಟ್ ಲಿಮಿಟೆಡ್. ನಿಮಗೂ ಯಾವ್ದಾದ್ರು ಆ್ಯಡ್ ಕೊಡಬೇಕು ಅಂತಂದ್ರೆ, ನಮ್ಮ ಹನು ಧನು ಸೀರೀಸ್ಗೆ ಆ್ಯಡ್ ಕೊಡಬೇಕು ಅಂದ್ರೆ ಕಾಂಟ್ಯಾಕ್ಟ್. ಆಮೇಲೆ ನಮ್ಮ ಬಿ ಗಾರ್ಡ್ ಪ್ರೈವೇಟ್ ಲಿಮಿಟೆಡ್ ಅವರ ಮಾಲೀಕ ಚಾಲಕ ಜಯರಾಮಣ್ಣ ಅವರು ಕೂಡ ತುಂಬಾ support ಮಾಡ್ತಾರೆ. ಇಲ್ಲೇ ನಮ್ಮ ಮನೆ ಎದುರುಗಡೆ ಇರೋದು. ತುಂಬಾ thank you so much.
Thank you sir.
ನಿಮ್ಮ ಸಹಾಯಕ್ಕೆ ನಾವು ಚಿರಋಣಿ.
ನಾವು ಯಾವಾಗಲೂ ಚಿರಋಣಿ.
<laughs> Thank you. ಯಾವಾಗಲೂ ತುಂಬಾ ಹೆಲ್ಪ್ ಮಾಡ್ತಾರೆ. ನಮ್ಮ ಒಂದು ವಿಡಿಯೋದಲ್ಲಿ ಬಂದಿದ್ದಾರೆ, ಇನ್ನು ಬರ್ತಾ ಇರಿ.
Thank you sir.
ಮಾಡ್ತಾರೆ. ಇದು ಬಾಬೆ ನೋಡೋದು, ಇಲ್ಲಿ ನೋಡುದು, ಬಾಬೆ ನೋಡೋದು, ಎಲ್ಲಿ ನೋಡ್ತಾ ಉಂಟು ಬಾಬೆ ಹೇಗೆ ನೋಡುದು?
ನೋಡು, ಯಾರು ಎತ್ತುದಿಲ್ಲ ಅವಳನ್ನು.
ತಲೆ ಇಲ್ಲಿ ಹಾಕಿ ನೋಡ್ತಾ ಇದ್ದೆ. ನಾನು ವಿಡಿಯೋ ಎಡಿಟ್ ಮಾಡ್ಬೇಕೀಗ.
ವಿಡಿಯೋ ಮಾಡ್ತಾರೆ, ಇವಳು ಎಷ್ಟು ಕೆಲಸ ಮಾಡ್ತಿದ್ದಾಳೆ. ಪ್ರಸಿದ್ಧಿ, ಬಟ್ಟೆ ಹಾಕುದಾ ತೆಗೀದ? ಹಾಕುದಾ ಬಟ್ಟೆ ಹಾಕುದಾ? ಒಣಗ್ಲಿಕ್ಕೆ ಹಾಕುದಾ ಪ್ರಸಿದ್ಧಿ? ಹಾ, ಹಾಕು ಹಾಕು. ಹಾ, ಗುಡ್ ಗುಡ್. ನಮ್ಮ ಮಗಳು ಎಷ್ಟೆಲ್ಲ ಕೆಲಸ ಮಾಡ್ತಾಳೆ, ಎಷ್ಟು ಗುಡ್ ಗರ್ಲ್ ಇದ್ದಾಳೆ.
ಎಷ್ಟು ಗುಡ್ ಗರ್ಲ್ ಇದ್ದಾಳೆ. ಸೈಕಲ್ ಅಲ್ಲಿ ಉಂಟು ಸೈಕಲ್, ನಿನ್ನ ಸೈಕಲ್ ಅಲ್ಲಿ ಉಂಟು ಸೈಕಲ್. ಅದಾ ಇಲ್ಲಿ ಅಲ್ಲ ಸೈಕಲ್. ಹೋಗೋಣ, ವಾಕ್ ಹೋಗೋಣ ಸೈಕಲ್ ಅಲ್ಲಿ. ಯಬ್ಬೋ ಯಬ್ಬೋ, ಎಂತ ಟ್ಯಾಲೆಂಟ್! ಹೇಗೆ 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 ಡ್ಯಾನ್ಸ್ ಮಾಡಿ, ಡ್ಯಾನ್ಸ್. ಸಾಂಗ್ ಹೇಳು, ಸಾಂಗ್ ಸಾಂಗ್ ಹೇಳು, ಒಂದು ಸಾಂಗ್ ಹೇಳ, ಪದ್ಯ ಹೇಳ, ಒಂದು ಪದ್ಯ ಹೇಳು. ಓಯ್, ಒಂದು ಪದ್ಯ ಹೇಳು. ಹೇಳು, ಒಂದು ಪದ್ಯ ಹೇಳು ಸುಬ್ಬಿ. ಹಾ, ಯಬ್ಬೋ ಯಬ್ಬೋ ಯಬ್ಬೋ, ಶ ಶ ಶ, ಯಬ್ಬೋ. ಹೇಗೆ ಅದು? ಹೇಗೆ ಮಾಡು ನೋಡ, ಹೇಗೆ ನೋಡ ಮಾಡು. 4 ಗಂಟೆ 5 ಗಂಟೆಗೆಲ್ಲ ವಿಡಿಯೋ ಮಾಡುದು, ಮತ್ತೆ ಗುಂಡಾಕಿದ್ರು ಕೇಳು. ಹೌದು, ಎಷ್ಟು ಕರೆದ್ರು ನಿಮ್ಗೆ ಕೇಳ್ತದ ಕಿವಿ?
ಹಾಗೆ ನನಗೆ ಗುಂಡಾಗ್ತೀಯ.
ಹಾ, ನಿಮ್ಗೆ ಗುಂಡಾಕುದಲ್ಲ, ಇನ್ನು ಗುಂಡಾಕಿದ್ರು ನಿಮ್ಗೆ ಕೇಳುದಿಲ್ಲ ಕಿವಿ ಅಂತ. ಎಷ್ಟು ಕರಿಬೇಕು? ಇನ್ನು 9 ಗಂಟೆ ತನಕ ಮಾಡ್ತಾರೆ.
ಈಗ ನೀನು ಜಾಸ್ತಿ ಮಾತಾಡ್ಬಾರ್ದು ಅಂತ ಚಾಕ್ಲೇಟ್ ಇದೆ, ಒಂದು ತಿನ್ನು.
ಎಂತ?
ಜಾಸ್ತಿ ಮಾತಾಡ್ಬಾರ್ದು.
ಹೌದಾ? ಅದ್ರಲ್ಲಿ ಒಂದು ಪೀಸ್ ಕೂಡ ನೀವು ಕೇಳಬಾರ್ದು.
ಈಗ ನಿಂದು ಫೋಟೋ
ಇದೆಂತ? ಹೇಳ್ಬೇಡಿ ಹೇಳ್ಬೇಡಿ, ಸರ್ಪ್ರೈಸ್.
ಸರ್ಪ್ರೈಸ್ ಏನಿಲ್ಲ, ಗೆಸ್ ಮಾಡಿ ಅಂತ ಏನಿರ್ಬೋದು ಅಂತ.
ಗೆಸ್ ಮಾಡಿ ಏನಿರ್ಬೋದು? ಫೋಟೋ ಇರ್ಬೋದು ಅಷ್ಟೇ
ಅಷ್ಟೇ ಅಷ್ಟೇ.
ಅಷ್ಟೇ. ಈಗ ಇಷ್ಟಾದ್ರೂ ಮಾತಾಡ್ತಾರೆ, ಈಗ ಸ್ಟಾರ್ಟಿಂಗ್ ಅಲ್ಲ, ಮತ್ತೆ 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 ಕಿವಿಗೆ ಕೇಳುದಿಲ್ಲ. ತಂದಿಟ್ರೆ ಸಾಕು, ಅವಳೇ ಎಲ್ಲ ಆರಿಸ್ತಾಳೆ. ಇದೆಲ್ಲ ಅವಳೇ ಆರಿಸಿದ್ದು ಅಲ್ಲ ಮಗಳೇ? ಒಣಗಿದ ಬಟ್ಟೆ ತೆಗಿತಾಳೆ, ಒಗ್ದಾಗಿರೋ ಬಟ್ಟೆನ ಹಾಕ್ತಾಳೆ. ಶೇ ನೋಡಿ, ಹಾಗೆಲ್ಲ ಕುಡ್ಪಬೇಕು ಹೀಗೆಲ್ಲ, ಅದರೆಲ್ಲ ಇದೆಲ್ಲ ಇರುವೆ ಎಲ್ಲ ಇರ್ತದೆ, ಮತ್ತೆ ತೆಗ್ದಿಡ್ಬೇಕು. ಎಷ್ಟು ಕೆಲಸ ಮಾಡ್ತಾಳೆ ನನ್ನ ಮಗಳು ಅಲ್ಲ? ಶೇ ಶೇ, ಎಲ್ಲ ನೋಡ್ತಾಳೆ, ಸರಿ ನೋಡ್ತಾಳೆ ಎಲ್ಲ ಹೇಗೆಲ್ಲ ಮಾಡ್ತಾರೆ ಅಂತ. ಅದನ್ನೇ ಮಾಡುದು ಇವಳು. ನಾವು ಬಟ್ಟೆ ತೆಗೆದು ಕೆಳಗೆಲ್ಲ ಬಿಸಾಡ್ತೇವಾ ಪ್ರಸಿದ್ಧಿ?
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ತುಂಬ ದಿನ ಆದ್ಮೇಲೆ ಇವತ್ತು ಮ್ಯಾಗಿ ತಿನ್ಬೇಕು ಅಂತ ಅನಿಸ್ತು. ಸೊ ಮ್ಯಾಗಿ ಮಾಡಿದ್ವಿ ಸಂಜೆಗೆ. ಮ್ಯಾಗಿ ತಿನ್ನಬಾರ್ದು, ಆರೋಗ್ಯಕ್ಕೆ ಹಾನಿಕಾರಕ.
ಸ್ವಲ್ಪ ಸ್ವಲ್ಪ ತಿಂದೆ ನಾನು, ಹಾನಿ ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳೋ.
ಎಷ್ಟು ಟೈಮ್ ಆಗಿತ್ತು ಮ್ಯಾಗಿ ತಿನ್ನದೆ? ಏನೋ ಇವತ್ತು ಮ್ಯಾಗಿ ತಿನ್ಬೇಕು ಅಂತ ಅನಿಸ್ತು.
Thank you, edit ಮಾಡೋಕೆ ತಂದು ಕೊಡ್ತಿದ್ದೆ.
ನಿಮ್ಗೇನು ಕೂತ್ಕೊಂಡಲ್ಲಿ
ಸೋ ಸ್ವೀಟ್ ಆಫ್ your ಹೆಂಡತಿ.
ನನಗೆ ಮನೆ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ವ್ಲಾಗ್ ಅದರಲ್ಲಿ ರೆಡಿ, ನಾನು ವ್ಲಾಗು ಕೂಡ ಎಡಿಟ್ ಮಾಡಬೇಕು.
ನನಗೆ Edit, vlog, vlog, edit, vlog, edit, edit, Vlog.
ನಿಮ್ಗೆ ಎಂತ? ಹಾಂ, vlog. ಹಾಂ, ಅಷ್ಟೇ ಅಲ್ಲ. ನಿಮಗೆ ಮನೆ ಕೆಲಸ, ಅಡುಗೆ, ಚಾ, ತಿಂಡಿ, ಸಂಜೆದ ಅಡಿಗೆ, ಮಧ್ಯಾಹ್ನ, ಇಲ್ಲಿ ಮಧ್ಯಾಹ್ನ ಅಡುಗೆ ಬೇರೆ, ರಾತ್ರಿ ಅಡುಗೆ ಬೇರೆ, ಬೆಳಿಗ್ಗೆ ತಿಂಡಿ ಬೇರೆ.
ನಿಂಗೆ ಎಂತ ಉಂಟು? ನಿಂದು ಮನೆ,
ಅದು ಅದ್ಲೆ ಮಗು ನೋಡ್ಕೋಬೇಕು. ಮಗುದು ನೋಡ್ಕೊಳ್ಳೋದೇನು ಸುಲಭವಾ?
ನೀನೆಂತ ಗೊತ್ತಾ, ಮನೆ ಕೆಲಸ ಅಷ್ಟೇ, ಅದು ಅಡಿಗೆ ಕೆಲಸ, ಕಸ ಗುಡಿಸೋದು, ಗುಡಿಸೋದು. ನಂದಾದ್ರೆ ನೋಡು ಏನು ಹೇಳ್ಬೋದು, ಡೆಸ್ಕ್ಟಾಪಿಂದ ಕಾಪಿ ಮಾಡಬೇಕು, ಕಾಪಿ ಅದಕ್ಕೆ ಪೇಸ್ಟ್ ಮಾಡಬೇಕು, ಮತ್ತೆ ಫೋಲ್ಡರ್ ಕ್ರಿಯೇಟ್ ಮಾಡಬೇಕು, ಮತ್ತೆ ಪ್ರೀಮಿಯರಲ್ಲಿ ಹೋಗಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಸಲ ಎಡಿಟ್ ಮಾಡ್ತೇನೆ, ಅದು ಗೊತ್ತಿದೆಯಾ ನಿಮಗೆ?
ನೀನು ಮಾಡ್ತೀಯಮ್ಮ, ನೀನು ಮೊಬೈಲಲ್ಲಿ ಮಾಡ್ತೀಯ.
ನನ್ನ ಮೊಬೈಲನ್ನು ಆ ಮಗಳು ತಗೊಳ್ತಾ ಇರ್ತಾಳೆ. ನಾನು ಎಚ್ಚರ ಇದ್ರೆ ಮೊಬೈಲ್ ಮುಟ್ಲಿಕ್ಕೆ ಬಿಡುದಿಲ್ಲ. ನಾನು ಮೊಬೈಲ್ ನೋಡಿದ್ರೆ ಅವಳು ನೋಡ್ತಾಳೆ. ಅವಳು ಮಲಗಿರುವಾಗ ಎಡಿಟ್ ಮಾಡಬೇಕು, ಕೆಲಸ ಮಾಡಬೇಕು. ಯಾವುದನ್ನಂತ ನಾನು ಮಾಡೋದು?
ಹ್ಮ್?
ಹಾಂ, ಯಾವುದನ್ನಂತ ನಾನು ಕೆಲಸ ಮಾಡೋದು?
ಈಗ ನಿನ್ನ ನೀನು ಪ್ರಮೋಟ್ ಮಾಡ್ತಿದ್ದೆ ಅಂತ. ಕ್ಯಾಮರಾ ಆಚೆ ಇದೆ, ನಿನ್ನ ಆಚೆ ಇದೆ, ನನ್ನ ಆಚೆ ಇದೆ,
ನನ್ನ ಆಚೆ ಇದೆ.
ಅದರಲ್ಲೂ ನಂದು ಇಲ್ಲ.
ಇಲ್ಲ,
ಸಾಯ್ಲಿ. ಏನು
ನನಗೆ ಸ್ಟ್ರೆಸ್ ಆಗಿದೆ. ನಾನು ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗಿ.
ಸ್ಟ್ರೆಸ್ ಆಗಬೇಕಾದ್ದು ನನಗೆ ಕತ್ತೆ.
ಹಲೋ, ನಿಮ್ಗೆ ಎಂತ ಸ್ಟ್ರೆಸ್? ನಿಮ್ಗೆ ಇಲ್ಲಿ ಕೂತ್ಕೊಂಡು ಮಹಾರಾಜನಾಗಿ ಕೂತ್ಕೊಂಡು ಎಡಿಟ್ ಮಾಡಿದ್ರೆ ಒಂದೇ ಕೆಲಸ.
ಸೊಳ್ಳೆ ಬಂದರೂ ಕೋಪ ಬರೋದಿಲ್ಲ, ಯಾಕೆ ಹೇಳು?
ಅಲ್ಲಿ ಕಮೆಂಟ್ ಎಷ್ಟು ಹಾಕಿದ್ದಾರೆ ಗೊತ್ತುಂಟ? ನಿಮ್ಗಿಂತ ನಾನೇ ಬೆಟರ್, ನಿಮ್ಗಿಂತ ನಾನೇ ಬೆಟರ್ ಅಂತ.
ಯಾರು ನೀನು ಬೆಟ್ರು ಅಂತ
ನಂಗೆ ಎಷ್ಟು ಖುಷಿ ಆಯ್ತು ಗೊತ್ತಾ ಕಮೆಂಟ್ ಅನ್ನು ನೋಡಿ. ಎಲ್ಲ ಬೈತಿದ್ದಾರೆ ವ್ಲಾಗಲ್ಲಿ, ಪ್ರಸಿದ್ಧದ್ದು ಬರ್ತ್ಡೇ ವ್ಲಾಗ್ ಹಾಕಿ, ಬರ್ತ್ಡೇ ವ್ಲಾಗ್ ಹಾಕಿ ಅಂತ.
ಆಗ್ತದೆ ನೆಕ್ಸ್ಟ್.
ನಾನೇ ಮೊನ್ನೆ ಮತ್ತೆ ನಟ್ಟುತ್ತಿದ್ದಾರೆ, ನಂಗೆ ವ್ಲಾಗ್ ಕೊಡಿ, ನಂಗೆ ವ್ಲಾಗ್ ಕೊಡಿ ಅಂತ. ನಂಗೇನೆ ನೀವು ಕೊಡ್ತಿಲ್ಲ, ಮತ್ತೆ ನಾನು ಹೇಗೆ ಅಪ್ಲೋಡ್ ಮಾಡುದು?
ಅದು ಚಂದ ಕಾಣ್ಬೇಡ ಮಗ ನಿಂದು, ಅಂದ್ರೆ ಚಂದ ಮಾಡ್ತೀಯ ಆಗಲ್ಲ. ಮಗಳು ನಾಡ್ದು ನಾಳೆ ಮಗಳು ದೊಡ್ಡವಳಾದ್ಮೇಲೆ ಕೇಳಬಾರ್ದಲ್ಲ, ಅಮ್ಮನೇ ಚಾನಲಲ್ಲಿ ಯಾಕೆ ಹಾಕಿದ್ದಿ ನಿನ್ನ
ನಿಮ್ಮ ನಿಮ್ಮ ವಿಡಿಯೋ ನಿಮ್ಮ ಚಾನಲಲ್ಲಿ ಬರೋದಕ್ಕಿಂತ ನನ್ನ ಚಾನಲಲ್ಲಿ ಮೊನ್ನೆ ಬಂದು ಹೋಗ್ತಿತ್ತಲ್ಲ.
ಬಂದು ಹೋಗ್ತಿತ್ತು.
ಕಾದು ಕಾದು ಕಾದು.
ನನ್ನ ಚಾನಲಲ್ಲಿ ಬಂದರೆ ಬಂದು ಉಳಿತದೆ. That is the power of our Dhanraj Achar vlogs channel editing style.
Cut.
ಹೋಗಲೇ, ನಿಂದನೇ ನೀನು ನೋಡ್ಕೊಳ್ಳೋದು, ನಿಂಗೆ ಏನು ಬೇಕೋ ಅದನ್ನು ಹಾಕೋದು. ಹೋಗು ಹೋಗು.
ನಾನು ಎಡಿಟ್ ಮಾಡುದು, ನಾನು ನನಗೆ ಎಂತ ಬೇಕು ಅದನ್ನು ಮಾತ್ರ ನಾನು ಹಾಕ್ತೇನೆ.
ನಂಗೆ ಎಡಿಟ್ ನಿಂಗೆ ಫ್ರೀ ಇದೆ ಬಾ ಸೊಳ್ಳೆ.
ನೋಡಿದ್ರಲ್ಲ ಗಾಯ್ಸ್, ಇದಾಗಿದ್ದು ನನ್ನ ಸೈಲೆಂಟ್. ನಾನ್ ಲಾಗ್ ಮಾಡುವಾಗ ಯಾರು ಮಾತಾಡಬಾರ್ದು, ಯಾರು ಮಾತಾಡಬಾರ್ದು.
ಎಸ್, ನೋಡಿ ನೋಡಿ ನೋಡಿ, ಗಂಡನ ಮೇಲೆ ಗಂಡನ ಮೇಲೆ ಎಷ್ಟು ಈಗ ನಿನ್ನ ನಿಜ ಬಣ್ಣ ಬಯಲಾದ್ದು. ಈಗ ಅದರಲ್ಲಿ ಹೇಗೆ ನೋಡ್ಕೋತಿ ನೋಡು ಗಂಡನನ್ನು. ಅಷ್ಟರ ಈಗ ಏ ಅಂತ ಹೇಳಿಲ್ಲ ನೀನು. That is ಮರ್ಯಾದೆ.
ಅದು ಕ್ಯಾಮ್ರಾ ಆನ್ ಆಗಿದೆ ಅಂತ ಅವರಿಗೆ ಗೊತ್ತಿದೆ, ಅದಕ್ಕೆ ಅವ್ರು ಸೈಲೆಂಟ್ ಇದ್ದಾರೆ. ಇಲ್ಲಾಂದ್ರೆ ಯಾ ಅಂತ ಆಚೆ ಬರ್ತಿತ್ತು.
ಹೌದು.
ಓಕೆ, ಇದಾಗಿತ್ತು ನಮ್ಮ ಇವತ್ತಿನ ಈ ವಿಡಿಯೋ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.